Audio Jungle. Audio Jungle.
ಏ ಡ್ರೈವರ್, ಕೆಳಗೆ ಬಾರಪ್ಪ, ಕೆಳಗೆ ಬಾ. ನಿನ್ನ ಗಾಡಿಗೆ ಹಿಂದೆ ರೇಡಿಯಂ ಮತ್ತೆ ಏನು ಹಚ್ಚೇನಪ್ಪ? ನಡಿ, ತೋರಿಸ್ಬೇಕು ನಡಿ. ಎಲ್ಲದಪ್ಪ ನಿನ್ನ ಗಾಡಿಗೆ ಹಿಂದೆ ಎಲ್ಲಿ ಹಚ್ಚಿ ರೇಡಿಯಮ್ಮ ರಿಫ್ಲೆಕ್ಟ್ರ? ಅಲ್ಲಪ್ಪ, ನೀ ಹಿಂದೆ ರೇಡಿಯಂ ಹಚ್ಚಿಲ್ಲ, ರಿಫ್ಲೆಕ್ಟ್ರ್ ಹಚ್ಚಿಲ್ಲ, ಏನು ಹಚ್ಚಿಲ್ಲ. ರಾತ್ರಿ ಟೈಮ್ ತೊಗೊಂಡು ಹೊಂಟಿ ಗಾಡಿ, ಯಾರು ಬಂದು ನಿನ್ನ ಗಾಡಿ ಗುದ್ದಿ ಸತ್ರ ಅಂದ್ರೆ ಅದಕ್ಕೆ ಜವಾಬ್ದಾರಿ ಯಾರು? ಯಾರು ಹೊಣೆಗಾರರು?
ಸರ್, ನಾಳೆ ಹೋಗಿ ಹಾಕಿಸ್ತೀನಿ ಸರ್.
ಇನ್ನು ಹಿಂದಿನ ಟ್ರ್ಯಾಕ್ಟರ್ ಹಿಂದಿನ ಬಾಜು ರೇಡಿಯಮ್ ರಿಫ್ಲೆಕ್ಟ್ರ್ ಎಲ್ಲನೂ ಹಚ್ಚಬೇಕು. ಹಚ್ಚಲಿಲ್ಲ ಇನ್ನೊಮ್ಮೆ ನಿನ್ನ ಗಾಡಿ ಸಿಕ್ತಪ್ಪ ಅಂದ್ರೆ ಒಯ್ದು Police ಸ್ಟೇಷನ್ ಹಚ್ತೀವಿ ಗಾಡಿ, ಒಟ್ಟ ಬಿಡೋದಿಲ್ಲ. ಆಯ್ತು ನಡಿ, ನಿನ್ನ ಗಾಡಿ ತೊಗೊಂಡು ಹೋಗಿ.
ಅಣ್ಣ, ಏ ಅಣ್ಣ, ರಿಫ್ಲೆಕ್ಟರ್ ಅತ್ತ ರೇಡಿಯಂ ಮತ್ತು ಏನಿದೆಲ್ಲ ಹಚ್ಚಬೇಕಿಲ್ಲ?
ಹೊನಪ್ಪ, ದಿನ ಒಂದೊಂದು ಬರ್ತದ. ನಮಗ ದಿನಕ್ಕೆ ದುಡಿದ್ರ ಪಗಾರ ಸಿಗಂಗಿಲ್ಲ. ಆ ಪಗಾರನಾಗೆ ನಮ್ಮ ಜೀವನ ನಡೆಸ್ಬೇಕು. ಇದು ದಿನ ಒಂದೊಂದು ಹಾಕೋದ್ ಕೂತ್ರೆ ಎಲ್ಲಿ ಹಾಕೋದ್ ಕುಂಡ್ರದಾಗ್ತದೋ? ನಡಿ.
ಮತ್ತು ಅವ್ರು ಸರ್ ಹೇಳೋದು ಬರೋಬರಿಲ್ಲ ಅಣ್ಣ. ಹಿಂದೆ ಯಾರು ಗುದ್ದು ಸತ್ರ ಏನು ಮಾಡೋದು?
ಹೊನಪ್ಪ, ಹಿಂದೆ ಬಂದು ಗುದ್ದಿ ಸಾಯಂದು ಅವನ ಹಣೆ ಬರ್ ಸುಮಾರು ಇರ್ತದ. ಅದಕ್ಕೆ ನಾ ಏನ್ ಮಾಡಕ್ ಬರ್ತದ? ಅಷ್ಟಕ್ಕ ಯಾವ ಯಾಕೆ ಸತ್ರ ನಾವೇನ್ ಮಾಡೋದ? ಬಾ, ನಮ್ ಕೆಲಸ ನೋಡೋಣ.
ಏ ಅಣ್ಣ, ಇಂಥ ನಡು ರಾತ್ರಿ ಗಾಡಿ ಬಂದು ಬಿತ್ತು, ದಾಬಾ ಒಂದು ಕಾಣಿಸಲಾಗ್ಯಾವ, ಹೊಸ ಬರೇ ಭಾಳ ಆಗ್ಯಾವ.
ಏನು ಮಾಡಕ್ಕಾಗಿಲ್ಲ ಹೊನಪ್ಪ.
ಹ್ಞೂ
ಇವತ್ತು ರಾತ್ರಿ ಇಲ್ಲೇ ಮಕ್ಕೊಂಡು ಮುಂಜಾನೆದ್ ನೋಡು ನೋಡು ಮರ, ಸಾಕಾಗ್ಯದ.
ಹ್ಞೂ ಆಯ್ತಣ್ಣ, ಅಂದ್ರೆ ಇಲ್ಲೇ ಮುಕ್ಕಳಮ್ಮನ ಗಾಡಿ.
ಹ್ಮ್
ಓ ಅಣ್ಣ ಬುತ್ತಿ ಇಲ್ಲೇ ಬಿಟ್ಟು ಏನಲ್ಲ. ಹ್ಞೂ ನಡಿ, ಕೊಟ್ರೆ ಬರೋಣ.
ಅಷ್ಟಕ್ಕ ಯಾವ ಯಾಕೆ ಸತ್ರ ನಾವೇನ್ ಮಾಡೋದ? ಬಾ, ನಮ್ ಕೆಲಸ ನೋಡೋಣ.
ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು ಬೆಲ್ ಐಕನ್ ಅನ್ನ.